ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದ್ರೆ first time ನಮ್ಮ ಚಾನಲ್ ನೋಡ್ತಾರೆ, ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀವು ಎಸ್ ಬಿ ಐ ಬ್ಯಾಂಕ್ನ ಮೂಲಕ ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿಗಳನ್ನು ಗಳಿಸಬಹುದಾಗಿದೆ. ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇವೆ. ಆದ ಕಾರಣ ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಅಂದರೆ ನಿಮಗೆಲ್ಲ ಮಾಹಿತಿ ಅರ್ಥ ಆಗುತ್ತೆ. ಹೌದು ಸ್ನೇಹಿತರೆ, ಎಸ್ ಬಿ ಐನ S B I franchise ಆರಂಭ ಮಾಡುವುದರ ಮೂಲಕ ನೀವು ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿವರೆಗೂ ಹಣವನ್ನು ಗಳಿಸಬಹುದಾಗಿದೆ. ಸ್ನೇಹಿತರೆ, ಎಸ್ ಬಿ ಐ ಅದು ಏನಿದೆ, ಅದು ತನ್ನ ಒಂದು ಸ್ವಂತ ಎ ಟಿ ಎಂ ಮಿಷನನ್ನು ಸ್ಥಾಪನೆ ಮಾಡುವುದಿಲ್ಲ. ಅದರ ಬದಲಾಗಿ ಅದನ್ನು ಇತರ ಖಾಸಗಿ ಕಂಪನಿಗಳಿಗೆ ಗುತ್ತಿಗೆ ನೀಡುವುದರ ಮೂಲಕ S B I A T M ಪ್ರಾಜೆಕ್ಟನ್ನು ತೆರೆಯುತ್ತದೆ. ಅದರ ಹಾಗೆ ನೀವು ಎಸ್ ಬಿ ಐದೊಂದಿಗೆ S B I A T M ಫ್ರಾಂಚೈಸಿಯನ್ನು ಗುತ್ತಿಗೆ ಪಡೆದುಕೊಂಡು ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿವರೆಗೂ ಒಂದು ಆದಾಯವನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ನೀವು S B I A T M ಕೇಂದ್ರ ತೆರೆಯಲು ಬೇಕಾಗುವ ದಾಖಲೆಗಳನ್ನು ನೋಡೋಣ ಬನ್ನಿ. ಒಂದನೇದ್ದು, ಕನಿಷ್ಠ ಅರವತ್ತು ಎಪ್ಪತ್ತು ಚದರ ಅಡಿ ಸ್ಥಳವು ಈ ಒಂದು ಎ ಟಿ ಎಂ ಕೇಂದ್ರ ಸ್ಥಾಪಿಸಲು ಬೇಕಾಗುತ್ತೆ. ಎರಡನೇದ್ದು, ಮೇನ್ ಶಟರ್ ರೋಡ್ ಇರಬೇಕಾಗುತ್ತೆ. ಮೂರನೇದ್ದು, ಒಂದು ಕಿಲೋವ್ಯಾಟ್ ವಿದ್ಯುತ್ ನಿರಂತರವಾಗಿ ಪೂರೈಕೆ ಆಗಬೇಕು. ನಾಲ್ಕನೇದ್ದು, ಒಂದು ಎ ಟಿ ಎಂ ಕೇಂದ್ರದಿಂದ ಇನ್ನೊಂದು ಎ ಟಿ ಎಂ ಕೇಂದ್ರವು ನೂರು ಮೀಟರ್ ದೂರದಲ್ಲಿ ಇರಬೇಕು. ಐದನೇದ್ದು, ಎನ್ ಒ ಸಿ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಸ್ನೇಹಿತರೆ, ನೀವು S B I A T M ಫ್ರಾಂಚೈಸಿಯನ್ನು ಆರಂಭಿಸಲು ನಿಮ್ಮ ಹತ್ತಿರ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ ಹಣ ಬಂಡವಾಳವಾಗಿ ನೀವು ಹಾಕಬೇಕಾಗುತ್ತೆ. ಆದಾಯದ ಮಾಹಿತಿ. ಸ್ನೇಹಿತರೆ, ನೀವು ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ ಬಂಡವಾಳ ಹಾಕಿದರೆ ನೀವು ಪ್ರತಿ ತಿಂಗಳು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರವರೆಗೂ ಹಣವನ್ನು ಸಂಪಾದಿಸಬಹುದಾಗಿದೆ. ಸ್ನೇಹಿತರೆ, ನಿಮಗೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಎಸ್ ಬಿ ಐ ಬ್ಯಾಂಕ್ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದಾಗಿದೆ. ಇವತ್ತಿನ video S B I A T M ಮುಖಾಂತರ ನೀವು ಹೇಗೆ ಹಣವನ್ನು ಗಳಿಸಬಹುದು ಎಂಬುದರ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.